ದಿನಾಂಕ ಮೂವತ್ತರಂದು ಬಾಕ್ಸ್ ಟರ್ಪ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಕ್ರೀಡಾಂಗಣ ಉದ್ಘಾಟನೆ. ಪ್ರೈಮ್ ಸ್ಪೋರ್ಟ್ಸ್ ಪಾರ್ಕ್ ವತಿಯಿಂದ ಗದಗ ನಗರದಲ್ಲಿ ಬಾಕ್ಸ್ ಟರ್ಪ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಕ್ರೀಡಾಂಗಣದ ಉದ್ಘಾಟನೆಯು ದಿನಾಂಕ ಮೂವತ್ತರಂದು ಶನಿವಾರ ಸಾಯಂಕಾಲ ಐದು ಗಂಟೆಗೆ ಕಳಸಾಪುರ ರಿಂಗ್ ರಸ್ತೆಯಲ್ಲಿ ಏರ್ಪಡಿಸಲಾಗಿದೆ ಎಂದು ಪ್ರೈಮ್ ಸ್ಪೋರ್ಟ್ಸ್ ಸಹ ಪಾಲುದಾರ ಶಿವನಗೌಡ್ರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವರ್ಧಮಾನ್ ಜೈನ್, ನಾರಾಯಣ ಕುಡತರಕರ, ರಾಘವೇಂದ್ರ ಬಾರಡ, ಸಂತೋಷ್ ಚನ್ನಪ್ಪನವರ, ಗೌತಮ್ ಜೈನ್, ಸಾಗರ್ ಶಿವನಗೌಡ್ರ ಉಪಸ್ಥಿತರಿದ್ದರು.
Prime Sports Park box turf cricket ಮತ್ತು ಫುಟ್ಬಾಲ್ ಕ್ರೀಡಾಂಗಣದ ಉದ್ಘಾಟನಾ ಸಮಾರಂಭದ ನಿಮಿತ್ತ ಇವತ್ತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರ್ತೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಗದಗ ಜಿಲ್ಲಾ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಮಾಧ್ಯಮದವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಲ್ಲಿ ಈ ಒಂದು ಪತ್ರ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ಪ್ರೈಮ್ ಸ್ಪೋರ್ಟ್ಸ್ ಪಾರ್ಕ್ ಸಹ ಮಾಲಕರಾದಂಥ ವರ್ಧಮಾನ್ ಜೈನ್ ಹಾಗೂ ನಮ್ಮ ದತ್ತಾ ಗುಂಪಿನ ನಿರ್ದೇಶಕರುಗಳಾದಂಥ ನಾರಾಯಣ್ ಕುಡ್ತರ್ಕರ್ ಹಾಗೂ ರಾಘವೇಂದ್ರ ಭಾರತ್, ಸಂತೋಷ್ ಚನ್ನಪ್ಪನವರ್ ಹಾಗೂ ಗೌತಮ್ ಜೈನ್ ಹಾಗೂ ಸಾಗರ್ ಇವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. Sports park box turf cricket ಮತ್ತು ಫುಟ್ಬಾಲ್ ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮ ನಾಳೆ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಶನಿವಾರ ಸಾಯಂಕಾಲ ಐದು ಗಂಟೆಗೆ ಕಳಸಾಪುರ್ ರಿಂಗ್ ರಸ್ತೆ ಗದಗದಲ್ಲಿ ಏರ್ಪಡಿಸಿರುತ್ತೇವೆ. ಈ ಒಂದು ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಆಗಮಿಸ್ತಾ ಇದ್ದಾರೆ. ಕ್ರೀಡಾಂಗಣದ ಉದ್ಘಾಟಕರಾಗಿ ಮಾನ್ಯ ಕಾನೂನು, ಪ್ರವಾಸೋದ್ಯಮ ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ಆಗಮಿಸುತ್ತಿದ್ದಾರೆ.
ಕ್ರೀಡೆಗಳಿಗೆ ಚಾಲನೆಯನ್ನು ಮಾಜಿ ಸಚಿವರಾದಂಥ ಸನ್ಮಾನ್ಯ ಬಿ ಶ್ರೀರಾಮುಲು ಅವರು ಆಗಮಿಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು ಹಾಗೂ ನಮ್ಮ ನರಗುಂದ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಸಿ ಸಿ ಪಾಟೀಲ್ ಅವರು ಆಗಮಿಸುತ್ತಿದ್ದಾರೆ. ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದಂಥ ಎಸ್ ವಿ ಸಂಕನೂರವರು, ಶಾಸಕರಾದಂಥ ಶಿರಹಟ್ಟಿ ಮತಕ್ಷೇತ್ರದ ಡಾಕ್ಟರ್ ಚಂದ್ರು ಲಮಾಣಿಯವರು, ಮಾಜಿ ಶಾಸಕರಾದಂಥ ಡಿ ಆರ್ ಪಾಟೀಲ್ ಅವರು, ಕೆ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದಂಥ ಶಿವಕುಮಾರ್ ಗೌಡರು ಹಾಗೂ ನಮ್ಮ ಗದಗಿನವರೇ ಆದಂಥ I P L cricket ಆಟಗಾರರಾದಂಥ ಅನಿರುದ್ಧ್ ಜೋಶಿಯವರು, ಬಿ ಜೆ ಪಿ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ರಾಜು ಕುರುಡಿಗೆಯವರು, ನಗರಸಭಾ ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ಮೂವತ್ತೈದನೇ ವಾರ್ಡಿನ ನಗರಸಭಾ ಸದಸ್ಯರಾದಂಥ ಶ್ರೀಮತಿ ಉಷಾ ಮಹೇಶ್ ದಾಸರವರು, ನಮ್ಮ ದತ್ತಾ ಗ್ರೂಪಿನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಕಿರಣ್ ಪ್ರಕಾಶ್ ಬೊಮ್ಮ ಅವರು, ನಮ್ಮ ವೀರಭದ್ರೇಶ್ವರ ಮಠದ ಅಧ್ಯಕ್ಷರು ಹಾಗೂ ಶಿಂಗಟಾಲೂರದ ಕರಬಸಪ್ಪ ಹಂಚನಾಳ್ ಅವರು, ಜೈನ್ ಸಮಾಜದ ರೂಪ್ಚಂದ್ ಪಾಲೇಶ್ ಅವರು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಗದಗ ನಗರದಲ್ಲಿ ಪ್ರಪ್ರಥಮವಾಗಿ ಏನು ನಮ್ಮ ಪ್ರೈಮ್ ಸ್ಪೋರ್ಟ್ಸ್ ಪಾರ್ಕ್ ವತಿಯಿಂದ ಬಾಕ್ಸ್ ಟರ್ಪ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಹಾಗೂ ಇತರ ಕ್ರೀಡೆಗಳ ಕ್ರೀಡಾಂಗಣವನ್ನು ನಾಳೆ ನಾವೇನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದರ ವೈಶಿಷ್ಟ್ಯತೆ ಏನಂದರೆ, ಈ ಒಂದು ಬಾಕ್ಸ್ ಟರ್ಪ್ ಕ್ರೀಡಾಂಗಣ ನಮ್ಮ ಕೇರಳದ ಸುರೇಖಾ ಎಕ್ಸ್ಪೋರ್ಟ್ಸ್ ಅವರು ನಿರ್ಮಿಸಿದ್ದಾರೆ. ಬಹುಶಃ ನಮ್ಮ ದೇಶದಲ್ಲಿ ಒಂದು ಸಾವಿರ ಇಂಥ ಕ್ರೀಡಾಂಗಣಗಳು ಅವರು ನಿರ್ಮಾಣ ಮಾಡಿದ್ದಾರೆ. ಇದೊಂದು ಉತ್ತಮ ಗುಣಮಟ್ಟದ ಫಿಫಾ ಮಟ್ಟದ, ಏನು ಫಿಫಾ ಅಂತ ನಾವು ಹೇಳ್ತಿದ್ವಿ, ಆ ಗುಣಮಟ್ಟದಲ್ಲಿ ಈ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ ತರು ಇರ್ಬೋದು, ಎಲ್ಲ ಕ್ರೀಡೆಗಳನ್ನು ಹಗಲು ರಾತ್ರಿ ಅಂದರೆ ಡೇ ಆ್ಯಂಡ್ ನೈಟ್ ಕೂಡ ಈ ಒಂದು ಕ್ರೀಡಾಂಗಣದಲ್ಲಿ ಆಟ ಆಡ್ಬೋದು. ವಿಶೇಷ ಏನಂದರೆ ಇಲ್ಲಿ ನಮ್ಮೇನು ವೆಬ್ಸೈಟ್, ನಮ್ಮದೇ ಆದಂಥ ವೆಬ್ಸೈಟ್ ಇದೆ, ಬುಕ್ಕಿಂಗ್ ಇದೆ, ಸ್ಲಾಟ್ಸ್ ಅಲಾಟ್ಮೆಂಟ್ ಇದೆ. ಅಂದರೆ ಎಲ್ಲ ಕ್ರೀಡಾಪಟುಗಳಿಗೆ, ಇವತ್ತು ವಿದ್ಯಾರ್ಥಿಗಳಿರ್ಬೋದು, ನೌಕರದವ್ರು ಇರ್ಬೋದು, ವ್ಯಾಪಾರಸ್ಥರಿರ್ಬೋದು, ತಮ್ಮದೇ ಆದಂಥ ಒಂದು ಸೀಮಿತ ಟೈಮನ್ನು ಬುಕ್ಕಿಂಗ್ ಮಾಡಿಕೊಂಡು ಈ ಒಂದು ಕ್ರೀಡಾಂಗಣದ ಆಡಲಿಕ್ಕೆ ಅವ್ರಿಗೆ ಭಾಳ ಅನುಕೂಲ ಆಗ್ತತಿ. ಆ ಒಂದು ದೃಷ್ಟಿ ಇಟ್ಟುಕೊಂಡು ಉತ್ತಮ ಗುಣಮಟ್ಟದ ಏನೋ ಒಂದು ಕ್ರೀಡಾಂಗಣವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಆ ಕ್ರೀಡಾಂಗಣದಲ್ಲಿ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸಿದ್ದೇವೆ. ಏನಂದರೆ ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಡೆಡಿಕೇಟೆಡ್ ಚೇಂಜಿಂಗ್ ಡ್ರೆಸ್ ರೂಮ್ಸ್ ವ್ಯವಸ್ಥೆ ಇರ್ಬೋದು, ಹಾಗೂ ಆಫೀಸ್ ಇದೆ, ಜೊತೆಗೆ ವಾಶ್ರೂಮ್ಸ್ ಇರ್ಬೋದು, ಎಲ್ಲ ರೀತಿಯಿಂದ ಬುಕ್ಕಿಂಗ್ ಮಾಡೋಕ್ಕೆ ಅನುಕೂಲ ಇರ್ಬೋದು. ಕೆಫೆಟೇರಿಯಾ ಅಂದರೆ ಬಂದಂಥ ಎಲ್ಲ ಕ್ರೀಡಾಪಟುಗಳಿಗೆ ಕೆಫೆಟೇರಿಯಾ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಅವರಿಗೆ ಜ್ಯೂಸು, ನಾಷ್ಟ ಏನೇ ಇರ್ಬೋದು, ಒಳ್ಳೆಯ ಉತ್ತಮ ಗುಣಮಟ್ಟದ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿ ಉತ್ತಮ ಸೇವೆಯನ್ನು ಒದಗಿಸಿ ಕೊಡಬೇಕಂತ ಉದ್ದೇಶ ಇಟ್ಕೊಂಡು ಪ್ರೈಮ್ ಸ್ಪೋರ್ಟ್ಸ್ ಪಾರ್ಕ್ ವತಿಯಿಂದ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರನ್ನೂ ಕೂಡ ನಾವು ಕರೆದಿದ್ದೇವೆ. ತಾವು ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.